ಅನೇಕರು ಏನಂತ ಯೇಸು ಸ್ವಾಮಿಗೆ ಬಂದಾಗಲೂ ಕೂಡ ದುಃಖ ಇರ್ತದೆ. ಯಾಕೆ? ಸುಳ್ಳು ಹೇಳುವಂಥದ್ದನ್ನ ಬಿಡಬೇಕು, ಇನ್ನೊಬ್ಬರನ್ನ ದ್ವೇಷ ಮಾಡುವಂಥದ್ದನ್ನ ಬಿಡಬೇಕು, ಇನ್ನೊಬ್ಬರ ಜೊತೆ ಕೆಟ್ಟವರ ಜೊತೆ ಸೇರಿ ಕೆಟ್ಟ ಕೆಲಸಗಳನ್ನ ಮಾಡುವಂಥದ್ದು ಬಿಡಬೇಕು. ಲೋಕದ ಆಸೆಗಳು, ಲೋಕದಲ್ಲಿರುವಂತಹ ಸಂತೋಷದ ಕ್ಷಣಗಳಂತ ಹೇಳ್ಕೊಂಡು ನಂಬುತ್ತಾ ಇರುವಂತ ವಿಚಾರಗಳವರ ಏನಿರ್ತದಲ್ಲ ಅದನ್ನ ಬಿಡಬೇಕು. ಅದಕ್ಕೆ ಅವ್ರಿಗೆ ದುಃಖ. ದೇವರನ್ನ ನಂಬಿದಾಗ ಕಂಪ್ಲೀಟ್ ಆಗಿ ನಾವು ಸರೆಂಡರ್ ಆಗಿ ನಂಬಬೇಕು. ಅನೇಕರು ಕೂಡ ಸಭೆಗಳಲ್ಲಿ ಇರ್ತಾರೆ, ದೇವ್ರ ಜೊತೆ ಇರ್ಬೇಕಂತ ಮನಸ್ಸು ಮಾಡ್ತಿರ್ತಾರೆ, ಲೋಕದಲ್ಲಿ ಕೂಡ ಇರ್ಬೇಕಂತ ಅನ್ಕೊಳ್ತಾರೆ. ಇವರು ಆಶೀರ್ವಾದ ಹೊಂದಲಿಕ್ಕೆ ಆಗೋದಿಲ್ಲ. ಯಾರ ಆಶೀರ್ವಾದ ಅಂತಂದ್ರೆ ಕಂಪ್ಲೀಟ್ ಆಗಿ ನಮ್ಮ ಆಸೆಗಳನ್ನು ತ್ಯಜಿಸಿರ್ಬೇಕು. ನಮಗೆ ಏನ್ ವೀಕ್ನೆಸ್ ಆಗಿರ್ತದೋ ಅದನ್ನು ನಾವು ಬಿಟ್ಬಿಟ್ಟು ಕರ್ತನೆಡೆಗೆ ನಾವು ಹೋಗ್ಬೇಕು. ಆವಾಗ ಆಶೀರ್ವಾದ ಅನ್ನುವಂಥದ್ದು ನನಗಾಗಿರ್ಲಿ, ನನ್ನ ಕುಟುಂಬಕ್ಕಾಗಿರ್ಲಿ ಹಿಂಬಾಲಿಸಿ ಬರ್ತದೆ. ಆದ್ರೆ ನಮ್ಮ ಆಸೆಗಳನ್ನ ನಾವು ತ್ಯಜಿಸೋದಿಲ್ಲ. ನಮ್ಮ ಮನಸ್ಸನ್ನು ಲೋಕದಲ್ಲೇ ಇಟ್ಬಿಟ್ಟು ಶರೀರ ಹೊತ್ಕೊಂಡ್ ಬರ್ತಿರ್ತದೆ ದೇವರ ಬಳಿಗೆ. ಆತ್ಮಿಕವಾಗಿ ನಾವು ದೇವರನ್ನ ಕೇಳ್ಬೇಕು. ಆವಾಗ ದೇವರು ಗೊತ್ತಿದೆ ಯಾರು ಭಕ್ತಿವಂತರೋ ಯಾರು ಭಕ್ತಿಹೀನರೋ ಅಂತೇಳಿ. ದೇವ್ರು ಕೊಡ್ಬೇಕಾದವ್ರಿಗೆ ಕೊಡ್ತಾರೆ. ಈ ಒಂದು ಚಟಗಳು ಇರ್ತವಲ್ಲ, ಈ ಚಟಗಳನ್ನ ನಾವು ಬಿಟ್ಟು ಬಿಟ್ಟು ದೇವರಿಗೆ ಮನಸ್ಸು ಕೊಡ್ಬೇಕು. ಅನೇಕರು ಕೂಡ ಯಾಕೆ ದೇವರ ಬಳಿಗೆ ಬಂದು ಉದ್ಧಾರವಾಗ್ತಾ ಇಲ್ಲ ಅಂದ್ರೆ ಈ ಚಟಗಳ ಆಸೆಗಳಲ್ಲೇ ಜೀವಿಸ್ತಾ ಇದ್ದಾರೆ. ಲೌಕಿಕವಾದ ಆಸೆಗಳನ್ನ ಇಟ್ಟುಕೊಂಡು ದೇವರ ಹತ್ರ ಬರ್ತಾ ಇದ್ದಾರೆ. ದೇವರು ಲೌಕಿಕ ಆಸೆಗಳನ್ನ ಪೂರೈಸೋದಿಲ್ಲ ರೀ. ದೇವರನ್ನ ಅವಶ್ಯಕತೆಗಳನ್ನು ಕೊಡ್ತಾನೆ, ಬೇಕನ್ನುವಂಥದ್ದೆಲ್ಲ ಕೊಡೋದಿಲ್ಲ. ಗಮನಿಸಿರಿ, ದೇವರಿನ ಅವಶ್ಯಕತೆಗಳು ಪೂರೈಸ್ತಾನೆ. ಮನುಷ್ಯನಿಗೆ ಒನ್ಸ್ ಬೇಕು ಅನ್ನುವಂಥದ್ದು ಬಹಳ ಇದೆ. ಹಣ ಬೇಕು, ಆಸ್ತಿ ಬೇಕು, ಮನೆ ಬೇಕು, ವೆಹಿಕಲ್ಸ್ ಬೇಕು, ಬಂಗಾರ ಬೇಕು, ಬಂಗ್ಲೆ ಬೇಕು, ಸೈಟ್ಗಳು ಬೇಕು. ಹೇಳ್ಕೊಂಡು ಹೋದ್ರೆ ಎಲ್ಲ ಮನುಷ್ಯನು ಬೇಕು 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 ಅಂತಾರೆ. ಇವೆಲ್ಲ ದೇವ್ರ ಹತ್ರ ಬಂದ್ರೆ ಎಲ್ಲ ಒಂದೇ ಸಾರಿ ದೇವ್ರು ಕೊಟ್ಟು ಬಿಡ್ತಾರೆ ಅಲ್ಲ? ಇಲ್ಲ, ಮನುಷ್ಯನಿಗೆ ಏನು ಅವಶ್ಯಕತೆ ಇದೆ ದೇವ್ರು ಕೊಡ್ತಾರೆ. ಮನೆ ಇರ್ಲ, ಅವನ್ ಬೀದಿಯಲ್ಲಿದ್ದಾನೆ, ಆದ್ರೆ ಭಕ್ತಿವಂತನಾಗಿದ್ದಾನೆ, ಒಂದು ಮನೆ ದೇವ್ರು ಕೊಡ್ಬೇಕಾದ್ರೆ ಕೊಡ್ತಾನೆ. ಆರೋಗ್ಯ ಇಲ್ಲ, ದೇವ್ರು ನಂಬಿ ದೇವ್ರಿಗೋಸ್ಕರವಾಗಿದ್ದೀನಿ, ಆರೋಗ್ಯ ಟೈಮಿಗೆ ಟೈಮಲ್ಲಿ ದೇವ್ರು ಕೊಡ್ತಾರೆ. ನಮಗೆ ದೇವ್ರ ಆಸ್ಪತ್ರೆಯಲ್ಲಿ ಇದ್ದೀವಿ, ಆಸ್ಪತ್ರೆಯಲ್ಲಿ ನನಗೆ ಅಯ್ಯೋ ನನ್ನ ಪರಿಸ್ಥಿತಿ ಬಹಳ ಕಠೋರವಾಗಿದೆ, ಏನ್ ಮಾಡ್ಬೇಕು, ನೀನ್ ಭಕ್ತಿವಂತನಾಗಿದ್ದೆ, ಆ ಟೈಮ್ಗೆ ನಿನಗೆ ಆರೋಗ್ಯ ದೇವ್ರು ಕೊಡ್ಬೇಕಾದ್ರೆ ಕೊಡ್ತಾನೆ. ಸೊ ನಾವೇನಂತಂದ್ರೆ ದೇವರಲ್ಲಿ ಭಕ್ತಿವಂತರಾಗಿರ್ಬೇಕು, ನಮ್ಮ ಆಸೆಗಳು ಲೋಕದಲ್ಲಿ ಇರುವಂತ ಆಸೆಗಳು ನಾವು ಬಿಟ್ಟು ಬಿಡಬೇಕು. ದೇವರು ನಮ್ಮ ಆಧಾರ ಅಂತ ನಾವು ದೇವರ ಕಡೆ ಬಂದು ನಿಂತ್ಕೊಂಡವಂತರಾಗಿರ್ಬೇಕು. ಇವತ್ತು ನಿನ್ನ ಶರೀರ, ನಿನ್ನ ಮನಸ್ಸು ಎಲ್ಲ ಹೊಂದಾಣಿಕೆಯಿಂದ ದೇವರ ಹತ್ರ ಇರ್ಬೇಕು. ಸೊ ಬಾಧೆ ಪಡಬೇಡ್ರಿ, ದೇವರ ಹತ್ರ ನಾನು ಬಂದಿದ್ದೀನಲ್ಲ, ನನ್ನ ಆಸೆಗಳು ಬಿಡ್ಬೇಕಲ್ವಾ, ಲೋಕಾನುಸಾರವಾದ ಇಷ್ಟಗಳು ಬಿಟ್ಟು ಬಿಡ್ಬೇಕಲ್ವಾ, ಇಲ್ಲಿದ್ರೆ ಏನ್ ಬರುತ್ತೆ, ಏನ್ ಸಿಗುತ್ತೆ, ಈ ಆಫ್ಟರ್ ಆಲ್ ಆಗಿರುವಂತ ವಿಚಾರಗಳನ್ನ ಬಿಟ್ಟು ಬಿಡೋಕೆ ಯೋಚನೆ ಯಾಕೆ ಮಾಡ್ತೀವಿ ನಾವುಗಳು? ದೇವರು ಗ್ರೇಟೆಸ್ಟ್ ಅಮಂಗ್ ಎವ್ರಿಥಿಂಗ್, ದೇವರು ಗ್ರೇಟೆಸ್ಟ್ ಅಮಂಗ್ ಎವ್ರಿಥಿಂಗ್. ಪ್ರತಿಯೊಂದರ ದೇವರು ಬೆಸ್ಟ್ ಆಗಿರುವಂತ ಆತ ನಮ್ಮ ಜೀವಿತಕ್ಕೆ ಬರ್ತಾ ಇದ್ದಾನೆ ಅಂತಂದ್ರೆ ಈ ಚಿಕ್ಕ ಪುಟ್ಟ ಆಸೆಗಳನ್ನ, ಚಿಕ್ಕ ಪುಟ್ಟ ನಮಗೆ ಚಟಗಳು, ಚಿಕ್ಕ ಪುಟ್ಟ ಅಡ್ಡಿಗಳು ದಾಟ ಬರೋಕೆ ಬಹಳ ಕಷ್ಟ ಪಡ್ತಿರ್ತಾರೆ. ಮನುಷ್ಯನ ಆಲೋಚನೆ ಹಾಗೆ. ಯೆರಿಕೋ ಪಟ್ಟಣ ಇವರೇ ಗೆದ್ರು ಇಸ್ರಾಯೇಲ್ರು, ಆಯಿ ಪಟ್ಟಣದಲ್ಲಿ ಸೋತ್ರು. ಒಬ್ಬ ವ್ಯಕ್ತಿ ತಪ್ಪು ಮಾಡ್ತಾರೆ ನೋಡಿ. ದೊಡ್ಡ ದೊಡ್ಡ ಪಟ್ಟಣಗಳನ್ನ ಗೆದ್ದುಕೊಂಡು ಬಂದ್ರು ಇಸ್ರಾಯೇಲ್ರು. ಐಗುಪ್ತ ದೇಶವನ್ನ ಗೆದ್ರು, ಅಮಲೇಕರನ್ನ ಗೆದ್ರು, ಹಾಗೆ ಬರ್ತಾ ಇರುವಂತ ಅನೇಕ ಜನಗಳನ್ನ ಗೆಲ್ತಾರೆ ಇವರು. ಅಂತ ಬಲಿಷ್ಠವಾದಂತ ಜನಗಳು ಆ ರೀತಿ ದೇವರು ತಯಾರು ಮಾಡ್ತಾರೆ ಇವ್ರನ್ನ.
ಆದ್ರೆ ಆಕಾನ ಒಬ್ಬ ತಪ್ಪು ಮಾಡ್ದ, ಇಡೀ ಜನಗಳು ಆಯಿ ಪಟ್ಟಣದ ಎದುರಿಗೆ ಸೋತು ಹೋಗ್ಬಿಟ್ರು. ಯಾಕಂದ್ರೆ ಆಸೆ ಆಸೆ ತಪ್ಪರಿ. ಸೌಲನ್ನು ದೇವರು ಅಭಿಷೇಕಿಸಿ ಸಮುವೇಲನ ಮೂಲಕವಾಗಿ ಒಂದು ಸ್ಥಾನಮಾನ ಕೊಟ್ರು. ಆದ್ರೆ ಸೌಲ ಆಸೆ ಪಟ್ಟ ಪುಷ್ಟಿಯಾದಂತ ಒಂದು ಪಶುಗಳು ತೆಗೆದುಕೊಂಡು ಬಂದ ಯಜ್ಞ ಮಾಡ್ಬೇಕಂತೇಳಿ ದೇವರು ಅದನ್ನ ರಿಜೆಕ್ಟ್ ಮಾಡಿದ್ರು. ಆತನ ಆಸೆನೇ ಬೇರೆ. ಸೌಲನ ಕಣ್ಣುಗಳು ಆಸೆ ನೋಡಿತು. ಆಕ್ಚುಲಿ ಆ ಟೈಮಲ್ಲಿ ದೇವ್ರು ನೋಡ್ಬೇಕಾಗಿತ್ತು. ಸಮುವೇಲ ಯಾವತ್ತೂ ಗೈಡೆನ್ಸ್ ಕೊಡ್ತಾ ಇದ್ರು. ಇವತ್ತು ಸಭೆಯಲ್ಲಿ ಈ ರೀತಿ ಜನಗಳಿರ್ತಾರೆ, ಗೈಡೆನ್ಸ್ ಸಿಗ್ತಾ ಇರ್ತದೆ ಸಭೆಯಲ್ಲಿ, ಆತ್ಮಿಕರ ಸಲಹೆಗಳು ಕೊಡ್ತಾ ಇರ್ತಾರೆ. ಆದ್ರೂ ತಿರುಗಿ ನಾವ್ ಅಲ್ಲಿ ಹೋಗ್ಬಿಟ್ಟು ಕೆಟ್ಟತನದಲ್ಲಿ ಮುಳುಗು ಬಿಡ್ತೇವೆ. ಬಾಧೆ ಪಡಕ್ ಹೋಗ್ಬೇಡ್ರಿ. ಕೆಟ್ಟತನ ಬಿಡ್ಬೇಕಾ? ಸಂಪೂರ್ಣವಾಗಿ ಬಿಟ್ಟು ಬಿಡ್ಬೇಕು, ದೇವ್ರನ್ನ ಹಿಂಬಾಲಿಸ್ಬೇಕು. ಏನೋ ಯೆಹೋಶುವನ್ ಹೇಳ್ತಾನೆ, ನೀವು ಯಾರನ್ನ ಸೇವಿಸಬೇಕಂತ ಅನ್ಕೊಂಡಿದ್ದೀರಾ? ಯೂಫ್ರಟಿಸ್ ನದಿ ಆಚೆ ಇರುವಂತ ನಿಮ್ಮ ದೇವತೆಗಳನ್ನು, ಪೂರ್ವಿಕರು ಸೇವಿಸಿಕೊಂಡು ನಿಮ್ಮ ದೇವತೆಗಳನ್ನು, ಆದ್ರೆ ನಾನು ನನ್ನ ಕುಟುಂಬದವರು ಯೆಹೋವನನ್ನ ಸೇವಿಸ್ತೇನೆ. ಆದ್ರೆ ಆಸೆಗಳು ನನಗಿಲ್ಲ. ಏನಾದ್ರೂ ಆಸೆ ಅನ್ನುವಂಥದ್ದು ನನಗಿದ್ರೆ ಅದು ನನ್ನ ದೇವರೇ. ಇವತ್ತು ನಿಮ್ಮ ಆಸೆ ದೇವರಾಗಿದ್ರೆ ಆಶೀರ್ವಾದ ನಿನ್ ಮನೆಗೆ ಬಂದೇ ಬರ್ತದೆ, ನಿನ್ ಲೈಫಿಗೆ ಬಂದೇ ಬರ್ತದೆ. ಅನೇಕರು ಕೂಡ ಯೌವನಸ್ಥರೇ, ನಿಮ್ಮ ಆಸೆ ನೀವು ಯಾವ್ದ್ರ ಮೇಲೆ ಇಟ್ಟಿದ್ದೀರಾ? ಮೇ ಬಿ ನಿಮ್ ವರ್ಕ್, ನಿಮ್ ಎಜುಕೇಶನ್ ಮೇಲೆ, ಅಥವಾ ನೀವೇನಾದ್ರೂ ಕೂಡ ನಾನು ಅಂದ್ಕೊಂಡಿದ್ದು ಆಗ್ಬೇಕು, ಅನೇಕ ದಿನಗಳಿಂದ ಪ್ರಯಾಸ ಪಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀರಾ, ಡೆಫಿನೆಟ್ ಆಗಿ ನಿನಗೆ ಸಿಗುತ್ತೆ. ಸೊ ನಿಮ್ಮ ಆಸೆ ದೇವರಾಗಿರ್ಬೇಕು. ದೇವ್ರು ಕೊಡೋ ದೇವ್ರಿ. ಯಾಕಂದ್ರೆ ದೇವರು ತನ್ನ ಮಕ್ಕಳಿಗೆ ಒಂದು ಸ್ಥಾನಮಾನ ಕೊಡ್ತಾರೆ. ಯೋಸೇಫನ ಯವನ ಕಾಲದಲ್ಲಿ ಪೊಸಿಷನ್ ಕೊಟ್ರು, ದಾವೀದನ ಯವನ ಕಾಲದಲ್ಲಿ ಪೊಸಿಷನ್ ಕೊಟ್ರು, ತಿಮೋತಿ ಒಳ್ಳೆ ಸಾಕ್ಷಿದನ ಒಂದು ಸ್ಥಾನಮಾನ, ಪೌಲನು ಆತ್ಮಿಕ ಮಗನಾಗಿ ಪೌಲನ ಆತ್ಮಿಕ ಮಗನು ತಿಮೋತಿಯನ್ನು ಸ್ಥಾನಮಾನವನ್ನು ಕೊಟ್ರು. ಯಂಗ್ಸ್ಟರ್ಸ್ ಆಗಿ ನಾವು ಭಕ್ತಿಯಿಂದ ದೇವರು ಸ್ಥಾನಮಾನ ಕೊಡ್ತಾರೆ. ಯಾಕಂದ್ರೆ ನಮ್ಮ ಜೀವಿತ ದೇವರಲ್ಲಿ ಇರ್ತದೆ. ಹಾಗೇನೆ ಕುಟುಂಬಸ್ಥರು ಇರುವಂತವ್ರು ನಾವೇನ್ ಮಾಡ್ಬೇಕು, ನಾವೇನ್ ಮಾಡ್ಬೇಕು? ಅಕ್ವಿಲ ಪ್ರಿಸಿಲ್ಲ ಗಂಡ ಹೆಂಡತಾಗಿ ಹೇಗೆ ಭಕ್ತಿಯಿಂದ ಇದ್ರು ಅಲ್ವಾ, ದೇವ್ರಿಗಾಗಿದ್ರು, ದೇವ್ರಿಗಾಗಿ ಭಕ್ತಿ ಮಾಡಿದ್ರು, ದೇವರೊಂದು ಸ್ಥಾನಮಾನ ಅವರು ಕೊಟ್ರು. ಹಾಗೆ ಯಾವ ರೀತಿ ದೇವ್ರು ನಡೆಸಿದ್ರು ಅಂತ ನಾವು ನೋಡ್ತಾ ಇದ್ದೇವೆ. ಮೋಶೆ ಮತ್ತು ಚಿಪ್ಪೋರ ಹೆಂಡತಿ, ಗಂಡ ಹೆಂಡತಿ ಭಯಭಕ್ತಿಯಲ್ಲಿ ಮೋಶೆ ಒಂದು ಕಡೆ ಜನಗಳು ನಡೆಸ್ತಾ ಇದ್ದಾರೆ. ಚಿಪ್ಪೋರ ಮನೆಯಲ್ಲಿದ್ದು ಗಂಡನ ಹೆಂಗಿರ್ತಾನೆ ಏನು ಅಂತಕ್ಕಂಥ ಗಂಡನ ಉಪಚಾರವಾಗಿ ಶ್ರದ್ಧೆಯಿಂದ ಇದ್ದಾಳೆ. ಗಂಡ ಮಗನಿಗೆ ಸರ್ಕಮ್ಸಿಷನ್ ಮಾಡ್ಲಾರ್ದಂತ, ಸುನ್ನತಿ ಮಾಡ್ಲಾರ್ದ ಪಕ್ಷದಲ್ಲಿ ಹೆಂಡತಿಯ ಕಾರ್ಯ ಮಾಡಿದ್ಲು, ಗಂಡನ ಪ್ರಾಣ ಉಳಿಸಿದ್ಲು. ಇಲ್ಲಾಂದ್ರೆ ದೇವರು ಕೊಲೆ ಮಾಡ್ತಿದ್ರು ಮೋಶೆಯನ್ನ. ನೋಡಿ ಯಾವ ರೀತಿ ದೇವ್ರು ನಡೆಸಿದ್ರಲ್ವಾ. ಸೊ ನಮ್ಮ ಆಸೆಗಳು ಏನಂದ್ರೆ ದೇವರ ಕಡೆ ಇರಬೇಕು, ಸಂಪೂರ್ಣವಾಗಿ ದೇವರ ಕಡೆ ಬರಬೇಕು. ಚಿಕ್ಕ ಪುಟ್ಟದನ್ನ ನಾನು ಬಿಡ್ಬೇಕಲ್ವಾ, ಆ ಲೋಕಾಸೆಗಳನ್ನ ನಾನು ಬಿಡೋದಿಲ್ಲ. ಅಲ್ಲಿದ್ರೇನು ಇಲ್ಲಿದ್ರೇನು, ಅವಾಗವಾಗ ಬಂದ್ರೆ ಸಾಕು, ಆ ರೀತಿ ಮೆಂಟಾಲಿಟಿ ಅವರು ಸಭೆಗೆ ಬರೋದು ಬೇಡನೇ, ದೇವರ ಹತ್ರ ಬರೋದು ಬೇಡ. ಆ ಕಡೆ ಇದ್ರೆ ನಾನು ಏನಾಗುತ್ತೆ, ಇಲ್ಲಿದ್ರೆ ಏನಾಗುತ್ತೆ, ನನ್ನ ಸ್ನೇಹಿತರ ಹತ್ರ ಕೆಟ್ಟ ಕೆಲಸಗಳನ್ನು ಯಾವಾಗ ಒಂದ್ಸರಿ ಮಾಡ್ತೀನಿ, ಯಾವಾಗ ಒಂದ್ಸರಿ ಹೋಗ್ತೀನಿ ನಾನು ಅಲ್ಲ. ಕೆಲವು ಸಾರಿ ಹೀಗೆ ಹೇಳ್ತಿರ್ತೀವಿ, ಅಪರೂಪಕ್ಕೊಂದ್ಸಾರಿ ಹೋಗ್ತಿರ್ತೀವಿ, ಯಾವಾಗ್ಲೂ ಇಲ್ಲೇ ಇರ್ತೀನಿ, ಯಾವಾಗ ಒಂದ್ಸರಿ ನಾನು ಹೋಗಿ ಬರ್ತೀವಿ. ನಿಮ್ಗೆ ಯಾವಾಗ ಅನ್ನುವಂಥ ಟೈಮಲ್ಲೇ ಯೇಸು ಸ್ವಾಮಿ ನಿಮ್ಮ ಜೀವಿತ ಬೇಕನ್ನುವಂತ ಆಸೆ ಇದ್ರೆ ಅವಾಗ ಮಿಸ್ ಆಗ್ತೀವಲ್ಲ ದೇವ್ರ ರಾಜ್ಯಕ್ಕೆ ಹೋಗೋದು ನಾವುಗಳು.
ಗ್ರಹಿಸ್ಕೊಳ್ಬೇಕು. ಬಾಧೆ ಪಡಕ್ ಹೋಗ್ಬೇಡ್ರಿ, ಸಂತೋಷ ಪಡ್ರಿ. ಯೇಸು ಸ್ವಾಮಿ ಹತ್ರ ಬಂದಿದ್ದೀನಿ, ನಾನು ದೇವರನ್ನ ಕಂಡುಕೊಂಡಿದ್ದೀನಿ, ನನ್ನ ರಕ್ಷಕನನ್ನ ಕಂಡುಕೊಂಡಿದ್ದೀನಿ, ನನಗೆ ಸಹಾಯಕನನ್ನ ಕಂಡುಕೊಂಡಿದ್ದೀನಿ ಅಂತ ಹೇಳಿ ನಿನ್ನ ಜೀವಿತಕ್ಕೆ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಯಾರಾದ್ರೂ ಇದ್ರೆ ಅದು ಯೇಸು ಸ್ವಾಮಿ ಮಾತ್ರ. ನಿನ್ನ ಜೀವಿತ ಪರಲೋಕದಲ್ಲಿ ಕರ್ಕೊಂಡು ಹೋಗೋಕೆ ದೇವರ ಆತನು ಬಂದಿದ್ದಾನೆ. ನಿನ್ನ ಕುಟುಂಬ ಬದಲಾವಣೆ ಮಾಡ್ಲಿಕ್ಕೆ ಆತನು ಬಂದಿದ್ದಾನೆ. ನಿನ್ನ ಮಕ್ಕಳನ್ನ ಆಶೀರ್ವಾದ ಮಾಡಿ ಬಲಪಡಿಸಲಿಕ್ಕೆ ಬಂದಿದ್ದಾನೆ. ಆತನು ಎಲ್ಲಾ ಕಾರ್ಯಗಳ ಅನುಕೂಲ ಮಾಡ್ತಾನೆ. ಎಲ್ಲಾ ಕಾರ್ಯಗಳು, ನಿನ್ ಮನೆ ವಿಚಾರವಾಗಿ, ನಿನ್ ಕೆಲಸದ ವಿಚಾರವಾಗಿ, ವೈಯಕ್ತಿಕ ಜೀವಿತ ವಿಚಾರವಾಗಿ ಸಹಾಯ ಮಾಡ್ತಾನೆ ಅಲ್ರ. ಸೊ ದೇವರಿಗೋಸ್ಕರವಾಗಿ ಎಲ್ಲ ಬಿಟ್ಟು ನಾವು ಬಂದ್ರೆ ದೇವರು ನನ್ಗೆ ಒಂದು ಅದ್ಭುತ ಇಟ್ಟಿರ್ತಾರೆ. ನಾನು ಕೆಲವು ಜನ, ನಾನು ಬಂದಿದ್ದೀನಲ್ಲ, ಇವಾಗ ದೇವ್ರಿಗೋಸ್ಕರ ಬಂದಿದ್ದೀನಿ, ಯಾವಾಗ ನಾನು ಆ ಕಾರ್ಯ ಆಶೀರ್ವಾದ ನಾನು ನೋಡ್ತೀನಿ ಅಂತ. ನಿನ್ ಸಿನ್ಸಿಯಾರಿಟಿಯಲ್ಲಿ ಭಕ್ತಿ ಮಾಡ್ಕೊಂತ ಹೋಗ್ತಾ ಇದೀಯಾ ಅಂತ ದೇವರು ಕೂಡ ಗಮನಿಸ್ತಾ ಇರ್ತಾರೆ. ನೀನ್ ಅದೇ ರೀತಿ ಇದ್ರೆ, ನಾನು ಅದೇ ರೀತಿ ಇದ್ರೆ ಬರುವಂತ ಆಶೀರ್ವಾದಕ್ಕೆ ಏನು ಅಡ್ಡಿ ಇರೋದಿಲ್ಲ. ಯಾಕಂದ್ರೆ ದೇವ್ರ ಅದನ್ನ ಗಮನಿಸ್ತಿರ್ತಾನೆ. ಕೊಡೋ ದೇವರು ಕೊಟ್ಟೆ ಕೊಡ್ತಾನ್ರಿ, ಯೋಚನೆ ಮಾಡ್ಬೇಡ ಸಹೋದರ ಸಹೋದರಿ. ಸೊ ನಾನು ಕೆಟ್ಟದನ್ನ ಬಿಟ್ರೆ ಒಳ್ಳೇದೇ. ಇವತ್ತು ಅನೇಕರು ಕ್ರೈಸ್ತರು ನಾವು ಆತ್ಮಿಕರಾಗಿ ಬದುಕಬೇಕು. ಒಂದ್ ವೇಳೆ ನಮ್ಮ ಕೆಟ್ಟ ಹವ್ಯಾಸಗಳು ಕೆಲವೊಂದಿರ್ತದೆ, ಧೈರ್ಯವಾಗಿ ಬಿಟ್ಟು ಬಿಡೋಣ. ಕುಡಿಯುವಂಥದ್ದು ಸಾಧ್ಯವಾದಷ್ಟು ಪ್ರೇಯರ್ ಮಾಡಿ ಬಿಟ್ಟು ಬಿಡೋಣ. ಸುಳ್ಳು ಹೇಳೋ ಚಟಗಳಿರ್ತದ, ಸಾಧ್ಯವಾದಷ್ಟು ಬಿಟ್ಟು ಬಿಡೋಣ. ಏನ್ರಿ, ಅಸೂಯೆ ಪಡುವಂಥದ್ದು ಇನ್ನೊಬ್ರು ನೋಡಿ ಸಾಧ್ಯವಾದಷ್ಟು ಪ್ರೇಯರ್ ಮಾಡಿ ಬಿಟ್ಟು ಬಿಡೋಣ. ಇನ್ನೊಬ್ರು ಜಗಳ ಮಾಡಿ ಕೆಟ್ಟ ಕೆಟ್ಟ ಮಾತುಗಳಾಡುವಂಥದ್ದು ಅಂತ ಸ್ವಭಾವ ಇರ್ತದೆ, ಪ್ರಾರ್ಥನೆ ಮಾಡಿ ಸಾಧ್ಯವಾದಷ್ಟು ಬಿಟ್ಟು ಬಿಡೋಣ. ಇನ್ನು ಕ್ಷಮಿಸದೇ ಇರುವಂತ ಸ್ವಭಾವ ಸಾಧ್ಯವಾದಷ್ಟು ಪ್ರೇಯರ್ ಮಾಡಿ ಬಿಟ್ಟು ಬಿಡೋಣ. ದೇವರ ಕಡೆ ನಾವು ಬದುಕೋಣ. ಯಾಕಂದ್ರೆ ಇವೆಲ್ಲ ನಾವು ಯಾವಾಗ ಬಿಟ್ಟು ಬಿಡ್ತೀವೋ ಅವಾಗ ಆತ್ಮಿಕವಾದಂತ ಆಶೀರ್ವಾದಗಳು ನಮ್ಮನ್ನು ಹುಡುಕೊಂಡು ಬರ್ತವೆ. ನೋಡಿ, ಒಂದು ವಿಚಾರ ಗಮನಿಸ್ಕೊಳ್ರಿ. ಜಕ್ಕಾಯ ಮನಸ್ಸು ತೀರ್ಮಾನ ಮಾಡಿದ, ನಾನು ಏನ್ ಮಾಡಿದೀನೋ ಮೊದಲು ಆಸೆ, ನಾನು ದೇವ್ರನ್ನ ನೋಡ್ಬೇಕು, ನಾನು ದೇವ್ರ ಹತ್ರ ಹೋಗ್ಬೇಕು ಅಂತ. ತಾನು ಎಲ್ಲರೂ ಹೇಳ್ತಾ ಇದಾರೆ, ನೀನು ಪಾಪಿಷ್ಟ, ನೀನು ಸುಂಕದವ, ನೀನು ಕೆಟ್ಟವನು ಅಂತಕ್ಕಂಥದ್ದು. ಆದ್ರೆ ಆ ವ್ಯಕ್ತಿಯ ಆಸೆ ನೋಡಿ, ಯೇಸು ಸ್ವಾಮಿ ನೋಡ್ಬೇಕು ಅಂತ ಪರಿಪೂರ್ಣವಾಗಿ ಫುಲ್ ಆಫ್ ಹಾರ್ಟ್, ಓಕೆ, ಪೂರ್ತಿ ಹೃದಯದಿಂದ ಹೋಗ್ಬೇಕು ಅನ್ನುವಂತ ಆಸೆ ಇತ್ತು. ಬಂದ, ಯೇಸು ಸ್ವಾಮಿ ಗೊತ್ತಿತ್ತು. ಯೇಸು ಸ್ವಾಮಿ ಜಕ್ಕಯ್ಯನ ಕರೆದ ಮನೆಗೆ ಹೋಗ್ತಾನೆ. ಬದಲಾಯ್ತು, ಮನಸ್ಸು ಬದಲಾಯ್ತು, ಮನೆ ಬದಲಾಯ್ತು, ಜೀವಿತನೇ ಬದಲಾಯ್ತು. ಒಂದರಷ್ಟು ತಗೊಂಡ್ರೆ ನಾಲ್ಕರಷ್ಟು ವಾಪಸ್ ಕೊಡ್ಬೇಕಾದಂತ ಒಂದು ಜೀವಿತ ನೋಡಿ. ಆ ವ್ಯಕ್ತಿ ಆ ಟೈಮಲ್ಲಿ ಅಂದ್ಕೊಂಡಿಲ್ಲ, ಜಕ್ಕಾಯ ನಾನು ನಂಬಿದ್ದೀನಿ ಏನಂತ ಅಂದ್ಕೊಂಡಿದ್ದಿಲ್ಲ, ನಾನು ಅಯ್ಯೋ ಕೆಟ್ಟತನ ಬಿಡ್ಬೇಕಲ್ಲ, ದುಡ್ಡು ಜಾಸ್ತಿ ಇದನ್ನೆಲ್ಲ ಬಿಟ್ಟು ಬಿಡ್ಬೇಕಲ್ಲ, ಸಂಪಾದನೆ ಮಾಡೋದೆಲ್ಲ ಕೊಟ್ಟು ಬಿಡ್ಬೇಕಲ್ಲ, ಇವೆಲ್ಲ ಯೋಚನೆ ಬಂದಿಲ್ಲ ಜಕ್ಕಾಯನಿಗೆ. ಒಂದೇ ಯೋಚನೆ ಬಂದಿದೆ, ನನ್ನ ಮನೆಗೆ ಸ್ವಾಮಿ ಬಂದಿದ್ದಾರೆ. ಆಮೆನ್. ಇವತ್ತು ನಮ್ಮ ಕುಟುಂಬಕ್ಕೆ ಯೇಸು ಸ್ವಾಮಿ ಇದ್ರೆ ಎಲ್ಲ ಆಶೀರ್ವಾದ. ನಿಮ್ಮ ಕುಟುಂಬಕ್ಕೆ ಯೇಸು ಸ್ವಾಮಿ ಇದ್ರೆ ಎಲ್ಲ ಆಶೀರ್ವಾದ. ಕೆಟ್ಟದ ಬಿಡೋಣ, ಒಳ್ಳೇದ್ರ ಬಗ್ಗೆ ನಾವು ಜೀವಿಸೋಣ, ಒಳ್ಳೆಯವರಾಗಿರೋಣ. ಕರ್ತನು ಸಹಾಯ ಮಾಡ್ತಾನೆ. ಪ್ರಿಯ ಸಹೋದರ ಸಹೋದರಿಯರೇ, ಆತ್ಮಿಕ ದೇವಜನಗಳೇ, ನಾವೆಲ್ಲಿದ್ರು ಕರ್ತ ನಮ್ಮ ನಡೆಸಲಿ. ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ ಸ್ತೋತ್ರ, ನೀವು ನಮ್ಮ ನಡೆಸಿದ್ದಕ್ಕಾಗಿ ಸ್ತೋತ್ರ. ನಿಮ್ಮ ಕೃಪಾ ಸಹಾಯ ನಮ್ಮೊಟ್ಟಿಗಿರಲಿ. ಇವತ್ತು ವಾಕ್ಯ ಕೇಳಿದ್ವಿ ದೇವರೇ, ವಾಕ್ಯದಲ್ಲೇ ನಾವು ನಾಟಿಕೊಳ್ಬೇಕು, ಮುಂದೆ ಸಾಗಿಸು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.